ನೋಡಿ, ಈಗ ಕರಿಟೋಪಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ, RSS ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು by one by one one by one ನಾಯಕರು ಮಾತಾಡಿದ್ದಾರೆ. ನೋಡೋಣ ಏನೇನು ಮಾತಾಡಿದ್ದಾರೆ ಅಂತ.
ಸರ್ಕಾರದ ದುಡ್ಡಲ್ಲಿ ಮಾಡ್ತಾ ಇರೋ ಕಾರ್ಯಕ್ರಮ, ಪೇಜ್ಗಟ್ಟಲೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಸರ್ಕಾರಿ ಕಾರ್ಯಕ್ರಮ ಅಂತ. ಅಲ್ಲಿನ ಲೋಕಲ್ MLAನ MPನ ಖರೀದಿ ಮಾಡಿ ಅವಮಾನ ಮಾಡಿದ್ದಾರೆ, ಸಂವಿಧಾನಕ್ಕೆ ಅಗೌರವ ತಂದಿದ್ದಾರೆ, ಪ್ರಜಾಪ್ರಭುತ್ವಕ್ಕೆ ಅಗೌರವ ತಂದಿದ್ದಾರೆ. ಈ ದೇಶದ ಮೇಲೆ ಎಮರ್ಜೆನ್ಸಿ ತಂದು ಎಲ್ಲರನ್ನ ಜೈಲಿಗಟ್ಟದಂಥ ಪಾರ್ಟಿ ಕಾಂಗ್ರೆಸ್ಸು. ಇವತ್ತು ಕರ್ನಾಟಕದಲ್ಲೂ ಕೂಡ ಅಲ್ಲಿನ ಶಾಸಕರಿಗೆ, ಲೋಕಸಭಾ ಸದಸ್ಯರಿಗೆ ಗೌರವ ಕೊಟ್ಟಿಲ್ಲ, ಹಲ್ಲೆ ಮಾಡೋ ಪ್ರಯತ್ನ ಮಾಡಿದ್ದಾರೆ ಮುನಿರತ್ನ ಮೇಲೆ. ಇದೊಂದು ಖಂಡನೀಯ. ಇದು ಕಾಂಗ್ರೆಸ್ಸಿನ ಸಂಸ್ಕೃತಿಯನ್ನ ತೋರಿಸ್ತತೆ. ಕಾಂಗ್ರೆಸ್ಸಿನ ಗೂಂಡಾಗಿರಿ, ಮೊದಲಿಂದನೂ ಅವ್ರು ಗೂಂಡಾಗಿರಿ ಮಾಡ್ಕೊಂಡೇ ಬಂದವರು. ಆ ಗೂಂಡಾಗಿರಿ ಸಂಸ್ಥೆ ಮಾಡ್ತಾ ಇದ್ದಾರೆ. ನನ್ಗನ್ಸ್ತತೆ ಇನ್ನು 2 ವರ್ಷ ಇರೋದು, ಯಾಕೆ ಗೂಂಡಾಗಿರಿ ಎಲ್ಲ ಮಾಡಕ್ ಹೋತೀರಾ? 2 ವರ್ಷ ಆದ್ಮೇಲೆ ಇದೇ ನಿಮ್ಗೆ ರಿಪೀಟ್ ಆಗ್ತತೆ. ನೀವೇನೇನ್ ಮಾಡಿದರೋ ಅದೆಲ್ಲನೂ ಕೂಡ ಜನ ರಿಪೀಟ್ ಮಾಡ್ತಾರೆ ನಿಮ್ಗೆ. ಅದು 2 ವರ್ಷ ಉಳಿದಿರೋದೇ 2 ವರ್ಷ ನಿಮ್ದು. ಅದರಲ್ಲಿ ಯಾಕೆ ಇನ್ನು ಗೂಂಡಾಗಿರಿ ಎಲ್ಲ ಮಾಡ್ತಾರೆ? ಔಟ್ ಗೋಯಿಂಗ್ ನೀವು, ಜನ ತೀರ್ಮಾನ ಮಾಡ್ಬಿಟ್ಟವ್ರೆ ನೀವು ಔಟ್ ಗೋಯಿಂಗ್ ಪಾರ್ಟಿ ಅಂತೇಳಿ. ದೇಶದಲ್ಲಿ ಎಲ್ಲೂ ಇಲ್ಲ. ಕಾಂಗ್ರೆಸ್ ಅಲ್ಲಿ ಆಂಧ್ರದಲ್ಲಿ 2 ಕಡೆ ತಲೆ ಎತ್ತಿದ್ದೀರಾ. ನೆಕ್ಸ್ಟ್ ಎಲೆಕ್ಷನ್ ಆದ್ರೆ ಕರ್ನಾಟಕದಲ್ಲೂ ಇಲ್ಲ, ಆಂಧ್ರದಲ್ಲಿ. ಆಗ ಜನ ತೀರ್ಮಾನ ಮಾಡ್ಬಿಟ್ಟಿದ್ದಾರೆ. ತೆಲಂಗಾಣದಲ್ಲೂ ಇಲ್ಲ, ಸಾರಿ ಆಂಧ್ರ ಅಲ್ಲ, ತೆಲಂಗಾಣದಲ್ಲೂ ಇರಲ್ಲ ನೀವು. ಅದರಿಂದ Congress out going party, Congress ಮುಕ್ತ ಭಾರತ ಮಾಡೋದೇ ನಮ್ಮ ಅಜೆಂಡಾ.
ಸರ್, ಧರಣಿ ಕೂತಿದಾರಂತೆ ಸರ್ ಅವರು, ಏಕಾಂಗಿಯಾಗಿ ಮುನಿರತ್ನ ಧರಣಿ ಕೂತಾರೆ, ತಾವೇನಾದ್ರು ಹೋಗ್ತೀರಾ?
ನಾವು ಬೆಂಬಲ ಮಾಡ್ತಾ ಇದ್ದೀರಿ ಮುನಿರತ್ನ ಮೇಲೆ ಆಗಿರುವಂತ ಹಲ್ಲೆ, ಇದು ಪ್ರಜಾಪ್ರಭುತ್ವದ ಮೇಲೆ ಆಗಿರೋ ಹಲ್ಲೆ. ಈಗ ಮುನಿರತ್ನಂ ಅವ್ರಿಗೆ ನಾವು ಬೆಂಬಲವನ್ನ ಕೊಡ್ತೀರಿ. ಪೊಲೀಸರು ಅವ್ರಿಗೆ ಕೂಡಲೇ ರಕ್ಷಣೆಯನ್ನ ಕೊಡಬೇಕು ಅಂತೇಳಿ ನಾನು ವಿರೋಧ ಪಕ್ಷದ ನಾಯಕನ ಆಗಿ ಆಗ್ರಹವನ್ನ ನಾನು ಮಾಡ್ತಾ ಇದ್ದೀನಿ. ಸರ್ಕಾರದ ದುಡ್ಡಲ್ಲಿ ಮಾಡ್ತಾ ಇರೋ ಕಾರ್ಯಕ್ರಮ, ಪೇಜ್ಗಟ್ಟಲೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಸರ್ಕಾರಿ ಕಾರ್ಯಕ್ರಮ ಅಂತ. ಅಲ್ಲಿನ ಲೋಕಲ್ MLAನ MPನ ಖರೀದಿ ಮಾಡಿ ಅವಮಾನ ಮಾಡಿದ್ದಾರೆ, ಸಂವಿಧಾನಕ್ಕೆ ಅಗೌರವ ತಂದಿದ್ದಾರೆ, ಪ್ರಜಾಪ್ರಭುತ್ವಕ್ಕೆ ಅಗೌರವ ತಂದಿದ್ದಾರೆ. ಈ ದೇಶದ ಮೇಲೆ ಎಮರ್ಜೆನ್ಸಿ ತಂದು ಎಲ್ಲರನ್ನ ಜೈಲಿಗಟ್ಟದಂಥ ಪಾರ್ಟಿ ಕಾಂಗ್ರೆಸ್ಸು. ಇವತ್ತು ಕರ್ನಾಟಕದಲ್ಲೂ ಕೂಡ ಅಲ್ಲಿನ ಶಾಸಕರಿಗೆ, ಲೋಕಸಭಾ ಸದಸ್ಯರಿಗೆ ಗೌರವ ಕೊಟ್ಟಿಲ್ಲ, ಹಲ್ಲೆ ಮಾಡೋ ಪ್ರಯತ್ನ ಮಾಡಿದ್ದಾರೆ ಮುನಿರತ್ನ ಮೇಲೆ. ಇದೊಂದು ಖಂಡನೀಯ. ಇದು ಕಾಂಗ್ರೆಸ್ಸಿನ ಸಂಸ್ಕೃತಿಯನ್ನ ತೋರಿಸ್ತತೆ. ಕಾಂಗ್ರೆಸ್ಸಿನ ಗೂಂಡಾಗಿರಿ, ಮೊದಲಿಂದನೂ ಅವ್ರು ಗೂಂಡಾಗಿರಿ ಮಾಡ್ಕೊಂಡೇ ಬಂದವರು. ಆ ಗೂಂಡಾಗಿರಿ ಸಂಸ್ಥೆ ಮಾಡ್ತಾ ಇದ್ದಾರೆ. ನನ್ಗನ್ಸ್ತತೆ ಇನ್ನು 2 ವರ್ಷ ಇರೋದು, ಯಾಕೆ ಗೂಂಡಾಗಿರಿ ಎಲ್ಲ ಮಾಡಕ್ ಹೋತೀರಾ? 2 ವರ್ಷ ಆದ್ಮೇಲೆ ಇದೇ ನಿಮ್ಗೆ ರಿಪೀಟ್ ಆಗ್ತತೆ. ನೀವೇನೇನ್ ಮಾಡಿದರೋ ಅದೆಲ್ಲನೂ ಕೂಡ ಜನ ರಿಪೀಟ್ ಮಾಡ್ತಾರೆ ನಿಮ್ಗೆ. ಅದು 2 ವರ್ಷ ಉಳಿದಿರೋದೇ 2 ವರ್ಷ ನಿಮ್ದು. ಅದರಲ್ಲಿ ಯಾಕೆ ಇನ್ನು ಗೂಂಡಾಗಿರಿ ಎಲ್ಲ ಮಾಡ್ತಾರೆ? ಔಟ್ ಗೋಯಿಂಗ್ ನೀವು, ಜನ ತೀರ್ಮಾನ ಮಾಡ್ಬಿಟ್ಟವ್ರೆ ನೀವು ಔಟ್ ಗೋಯಿಂಗ್ ಪಾರ್ಟಿ ಅಂತೇಳಿ. ದೇಶದಲ್ಲಿ ಎಲ್ಲೂ ಇಲ್ಲ. ಕಾಂಗ್ರೆಸ್ ಅಲ್ಲಿ ಆಂಧ್ರದಲ್ಲಿ 2 ಕಡೆ ತಲೆ ಎತ್ತಿದ್ದೀರಾ. ನೆಕ್ಸ್ಟ್ ಎಲೆಕ್ಷನ್ ಆದ್ರೆ ಕರ್ನಾಟಕದಲ್ಲೂ ಇಲ್ಲ, ಆಂಧ್ರದಲ್ಲಿ. ಆಗ ಜನ ತೀರ್ಮಾನ ಮಾಡ್ಬಿಟ್ಟಿದ್ದಾರೆ.
ತೆಲಂಗಾಣದಲ್ಲೂ ಇಲ್ಲ, ಸಾರಿ, ಆಂಧ್ರ ಅಲ್ಲ, ತೆಲಂಗಾಣದಲ್ಲೂ ಇರಲ್ಲ ನೀವು. ಅದರಿಂದ Congress out going party, Congress ಮುಕ್ತ ಭಾರತ ಮಾಡೋದೇ ನಮ್ಮ ಅಜೆಂಡಾ.
ಸರ್, ಧರಣಿ ಕೂತಿದಾರಂತೆ ಸರ್ ಅವರು, ಏಕಾಂಗಿಯಾಗಿ ಮುನಿರತ್ನ ಧರಣಿ ಕೂತಾರೆ, ತಾವೇನಾದ್ರು ಹೋಗ್ತೀರಾ?
ನಾವು ಬೆಂಬಲ ಮಾಡ್ತಾ ಇದ್ದೀರಿ. ಮುನಿರತ್ನ ಮೇಲೆ ಆಗಿರುವಂತ ಹಲ್ಲೆ ಇದು ಪ್ರಜಾಪ್ರಭುತ್ವದ ಮೇಲೆ ಆಗಿರೋ ಹಲ್ಲೆ. ಈಗ ಮುನಿರತ್ನಂ ಅವ್ರಿಗೆ ನಾವು ಬೆಂಬಲವನ್ನ ಕೊಡ್ತೀರಿ. ಪೊಲೀಸರು ಅವ್ರಿಗೆ ಕೂಡಲೇ ರಕ್ಷಣೆಯನ್ನ ಕೊಡಬೇಕು ಅಂತೇಳಿ ನಾನು ವಿರೋಧ ಪಕ್ಷದ ನಾಯಕನ ಆಗಿ ಆಗ್ರಹವನ್ನ ನಾನು ಮಾಡ್ತಾ ಇದ್ದೀನಿ. ಸರ್ಕಾರ.
ಅದ ಕರಿ ಟೋಪಿ ಹಾಕೋದು ಮುಸಲ್ಮಾನ್ಗ, ಅದ ಜಾಳಗಿ ಟೋಪಿ ಬಾ ಅಂತ ಕರೀಲಿ ನೋಡೋಣ, ಧೈರ್ಯ ಇದ್ರ ಒಬ್ಬ ಸಾಬ ಕರೀಲಿ, ಹಾಕೊಂಬಂದಿರ್ತಾರಲ್ಲ, ಇವ್ರು ಹೋಗಿ ಹಾಕೊಂಡಿರ್ತಾರಲ್ಲ, ಕರೀಲಿ. ಅಂದರೆ ಹಿಂದೂಗಳು ಏನಾದರೂ ಮಾಡಿದ್ರೆ ಅವರಿಗೆ ಭಾಳ ಎಕ್ದಮ್ ಅಪಮಾನಿಸ್ಲಿಕ್ಕೆ ಭಾಳ ಸಮಯ ಹಿಡಿಯೋದಿಲ್ಲ. ಆದರೆ ಮುಸಲ್ಮಾನರಿಗೆ ಮಾತ್ರ ಎಲ್ಲ ನಡೀತದೆ. ಅವ್ರಿಗೆ ಅನ್ನ ಅಂತ ಹೇಳ್ರಿ, ಏನಾಗತ್ತೆ ನೋಡ್ರಿ. ಆಮೇಲೆ ಇವ್ರು ಆಡಳಿತ ನಡೆಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಹಂಗೆ ಮಾಡ್ತಾರೆ ಅವ್ರು. ಅದ ಕರಿ ಟೋಪಿ ಹಾಕೋದು ಮುಸಲ್ಮಾನ್ಗ, ಅದ ಜಾಳಗಿ ಟೋಪಿ ಬಾ ಅಂತ ಕರೀಲಿ ನೋಡೋಣ, ಧೈರ್ಯ ಇದ್ರ ಒಬ್ಬ ಸಾಬ ಕರೀಲಿ, ಹಾಕೊಂಬಂದಿರ್ತಾರಲ್ಲ, ಇವ್ರು ಹೋಗಿ ಹಾಕೊಂಡಿರ್ತಾರಲ್ಲ, ಕರೀಲಿ. ಅಂದರೆ ಹಿಂದೂಗಳು ಏನಾದರೂ ಮಾಡಿದರೆ ಅವರಿಗೆ ಭಾಳ ಎಕ್ದಮ್ ಅಪಮಾನಿಸ್ಲಿಕ್ಕೆ ಭಾಳ ಸಮಯ ಹಿಡಿಯೋದಿಲ್ಲ. ಆದರೆ ಮುಸಲ್ಮಾನರಿಗೆ ಮಾತ್ರ ಎಲ್ಲ ನಡೀತದೆ. ಅವ್ರಿಗೆ ಅನ್ನ ಅಂತ ಹೇಳ್ರಿ, ಏನಾಗತ್ತೆ ನೋಡ್ರಿ. ಆಮೇಲೆ ಇವ್ರು ಆಡಳಿತ ನಡೆಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಹಂಗೆ ಮಾಡ್ತಾರೆ ಅವ್ರು. ಅದ ಕರಿ ಟೋಪಿ ಹಾಕೋದು ಮುಸಲ್ಮಾನ್ಗ, ಅದ ಜಾಳಗಿ ಟೋಪಿ ಬಾ ಅಂತ ಕರೀಲಿ ನೋಡೋಣ, ಧೈರ್ಯ ಇದ್ರ ಒಬ್ಬ ಸಾಬ ಕರೀಲಿ, ಹಾಕೊಂಬಂದಿರ್ತಾರಲ್ಲ, ಇವ್ರು ಹೋಗಿ ಹಾಕೊಂಡಿರ್ತಾರಲ್ಲ, ಕರೀಲಿ. ಅಂದರೆ ಹಿಂದೂಗಳು ಏನಾದರೂ ಮಾಡಿದರೆ ಅವರಿಗೆ ಭಾಳ ಎಕ್ದಮ್ ಅಪಮಾನಿಸ್ಲಿಕ್ಕೆ ಭಾಳ ಸಮಯ ಹಿಡಿಯೋದಿಲ್ಲ. ಆದರೆ ಮುಸಲ್ಮಾನರಿಗೆ ಮಾತ್ರ ಎಲ್ಲ ನಡೀತದೆ. ಅವ್ರಿಗೆ ಅನ್ನ ಅಂತ ಹೇಳ್ರಿ, ಏನಾಗತ್ತೆ ನೋಡ್ರಿ. ಆಮೇಲೆ ಇವ್ರು ಆಡಳಿತ ನಡೆಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಹಂಗೆ ಮಾಡ್ತಾರೆ ಅವ್ರು. ಅದ ಕರಿ
ಇವತ್ತು ಈ ಕಾರ್ಯಕ್ರಮಕ್ಕೆ ಜನಗಳ ಸಮಸ್ಯೆಯನ್ನ ಬಗೆಹರಿಸುವಂತ ಕಾರ್ಯಕ್ರಮದಲ್ಲಿ ಈ ಕ್ಷೇತ್ರದ ಜನಪ್ರತಿನಿಧಿಗಳು ಬಂದು ಒಂದ್ ರೀತಿ ಈ ಕಾರ್ಯಕ್ರಮವನ್ನ ಹಾಳು ಮಾಡಬೇಕು ಅನ್ನೋ ದುರುದ್ದೇಶದಿಂದ ವಿಪರೀತವಾಗಿ ಜನಗಳಲ್ಲಿ ಕಾದು ಕೂತಿರೋ ಜನಗಳು, ಜನಸಾಮಾನ್ಯರು ಅವರ ಸಮಸ್ಯೆಗಳನ್ನ ಹೇಳಬೇಕು ಅಂತ ಬಂದಿದ್ದಂತ ಜನಸಾಮಾನ್ಯರಿಗೆ ಅಗೌರವ ತರುವ ರೀತಿಯಲ್ಲಿ, ಅವಮಾನ ಮಾಡೋ ರೀತಿಯಲ್ಲಿ ಇವತ್ತು ವರ್ತಿಸಿದ್ದಾರೆ. ಇದು ಬಹಳ ಖಂಡನೀಯ.
ನೀವು ಹೇಳ್ತೀರಾ ಆಹ್ವಾನ ಕೊಟ್ಟಿದ್ರು ಅಂತ, ಬಟ್ ವೇದಿಕೆ ಕಾರ್ಯಕ್ರಮಕ್ಕೆ ಬಂದಾಗ ನನಗೆ ಕರ್ದಿಲ್ಲ ಅಂತ ಅವ್ರು ಆರೋಪ ಮಾಡಿದ್ದು.
ಆಹ್ವಾನ ಇಲ್ಲ, ಪ್ರೋಟೋಕಾಲ್ ಮೇಂಟೈನ್
ಅಲ್ಲ, ಆಸ್ ಪರ್ ಪ್ರೋಟೋಕಾಲ್ ಅವ್ರಿಗೆ ಆಹ್ವಾನ ಹೋಗದೆ ಹೋಗೇ ಹೋಗಿರುತ್ತೆ. ಪ್ರಜಾಪ್ರಭುತ್ವದಲ್ಲಿ ಶಾಸಕರಿಗೆ ಕೊಡ್ಬೇಕಾಗದಂತ ಗೌರವವನ್ನ ಯಾರು ಕೊಡ್ಲೇಬೇಕಾಗತ್ತೆ. ಅದನ್ನ ಯಾರು ಕೂಡ ಅಲ್ಲಗಳಿಕ್ ಸಾಧ್ಯ ಇಲ್ಲ. ಇವತ್ತು ಆಹ್ವಾನ ಬಂದಿದ್ರು ದುರುದ್ದೇಶದಿಂದ ಇಲ್ಲಿ ನಾನು ಕರೆದಿಲ್ಲ ಅಂತ ಹೇಳಿ ಒಂದು ಗಲಾಟೆಯನ್ನ ಮಾಡ್ಬೇಕು, ಒಂದ್ ರೀತಿ ಒಂದು ಎಲ್ರಿಗೂ ಅವಮಾನವನ್ನ ಮಾಡ್ಬೇಕು ಅಂತ ಹೇಳಿ ಬಂದು ಆರೋಪವನ್ನ ಅವ್ರು ಹೇಳ್ತಾರೆ, ಸುಳ್ಳು ಹೇಳ್ತಿರ್ತಾರೆ, ಅವ್ರಿಗೆ ಅದೇ ಅಭ್ಯಾಸ ಆಗಿದೆ. ಸೊ ಅದನ್ನ ಅವ್ರು ಮಾಡ್ತಿದ್ದಾರೆ ಅಂತ ನನಗೆ ಆಶ್ಚರ್ಯ ಆಗುತ್ತೆ. ಅವ್ರು ಬೇರೆಯವ್ರ ಮೇಲೆ ದೌರ್ಜನ್ಯ ಮಾಡೋದನ್ನ ಇಡೀ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಜನತೆಗೆ ಗೊತ್ತಿದೆ. ಅವ್ರ ಮೇಲೆ ಯಾರು ಕೂಡ ದೌರ್ಜನ್ಯ ಮಾಡುವಷ್ಟು ದೊಡ್ಡವ್ರು ಯಾರೂ ಇಲ್ಲ. ಅವರು ಬೇರೆಯವ್ರ ಮೇಲೆ ನಾವು ಕೂಡ ನೋಡಿದೀವಿ, ಮಾಹಿತಿಯನ್ನ ನೋಡಿದೀವಿ, ಮಾಧ್ಯಮಗಳಲ್ಲಿ ನೋಡಿದೀವಿ, FSL ರಿಪೋರ್ಟ್ಗಳಲ್ಲಿ ಸಾಬೀತಾಗಿದೆ. ಯಾರು ಗುತ್ತಿಗೆದಾರರು ಲಂಚ ಕೊಡಿ, ಲಂಚ ಕೊಡದೆ ಹೋದ್ರೆ ನಿಮ್ಮ ಹೆಣ್ಮಕ್ಳನ್ನ ನಮ್ಮ ಮನೆ ನನ್ನ ಮಂಚಕ್ಕೆ ಕಳಿಸಿ ಅಂತ ಹೇಳುವಂತ ಶಾಸಕರಿಗೆ ಅವ್ರು ಮಾಡ್ತಾ ಇರೋ ದೌರ್ಜನ್ಯನ ಇಡೀ ಜನಸಾಮಾನ್ಯರು ನೋಡಿದ್ದಾರೆ. ಅವ್ರ ಮೇಲೆ ದೌರ್ಜನ್ಯ ಮಾಡುವಂತ ಶಕ್ತಿ ಬಹುಶಃ ಇನ್ನೂ ಯಾರಿಗೂ ಬಂದಿಲ್ಲ. ಆಶ್ಚರ್ಯ ಆಗುತ್ತೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಜನಗಳ ಸಮಸ್ಯೆಯನ್ನ ಬಗೆಹರಿಸುವಂತ ಕಾರ್ಯಕ್ರಮದಲ್ಲಿ ಈ ಕ್ಷೇತ್ರದ ಜನಪ್ರತಿನಿಧಿಗಳು ಬಂದು ಒಂದ್ ರೀತಿ ಈ ಕಾರ್ಯಕ್ರಮವನ್ನ ಹಾಳು ಮಾಡ್ಬೇಕು ಅನ್ನೋ ದುರುದ್ದೇಶದಿಂದ ವಿಪರೀತವಾಗಿ ಜನಗಳಲ್ಲಿ ಕಾದು ಕೂತಿರೋ ಜನಗಳು, ಜನಸಾಮಾನ್ಯರು ಅವರ ಸಮಸ್ಯೆಗಳನ್ನ ಹೇಳಬೇಕು ಅಂತ ಬಂದಿದ್ದಂತ ಜನಸಾಮಾನ್ಯರಿಗೆ ಅಗೌರವ ತರುವ ರೀತಿಯಲ್ಲಿ, ಅವಮಾನ ಮಾಡೋ ರೀತಿಯಲ್ಲಿ ಇವತ್ತು ವರ್ತಿಸಿದ್ದಾರೆ. ಇದು ಬಹಳ ಖಂಡನೀಯ.
ನೀವು ಹೇಳ್ತೀರಾ ಆಹ್ವಾನ ಕೊಟ್ಟಿದ್ರು ಅಂತ, ಬಟ್ ವೇದಿಕೆ ಕಾರ್ಯಕ್ರಮಕ್ಕೆ ಬಂದಾಗ ನನಗೆ ಕರ್ದಿಲ್ಲ ಅಂತ ಅವ್ರು ಆರೋಪ ಮಾಡಿದ್ದು.
ಅಲ್ಲ ಅಲ್ಲ, ಆಸ್ ಪರ್ ಪ್ರೋಟೋಕಾಲ್ ಅವ್ರಿಗೆ ಆಹ್ವಾನ ಹೋಗದೆ ಹೋಗೇ ಹೋಗಿರುತ್ತೆ. ಪ್ರಜಾಪ್ರಭುತ್ವದಲ್ಲಿ ಶಾಸಕರಿಗೆ ಕೊಡ್ಬೇಕಾಗದಂತ ಗೌರವವನ್ನ ಯಾರು ಯಾರು ಕೊಡ್ಲೇಬೇಕಾಗತ್ತೆ. ಅದನ್ನ ಯಾರು ಕೂಡ ಅಲ್ಲಗಳಿಕ್ ಸಾಧ್ಯ ಇಲ್ಲ. ಇವತ್ತು ಆಹ್ವಾನ ಬಂದಿದ್ರು ದುರುದ್ದೇಶದಿಂದ ಇಲ್ಲಿ ನಾನು ಕರ್ದಿಲ್ಲ ಅಂತ ಹೇಳಿ ಒಂದು ಗಲಾಟೆಯನ್ನ ಮಾಡ್ಬೇಕು, ಒಂದ್ ರೀತಿ ಒಂದು ಎಲ್ರಿಗೂ ಅವಮಾನವನ್ನ ಮಾಡ್ಬೇಕು ಅಂತ ಹೇಳಿ ಬಂದು ಆರೋಪವನ್ನ ಅವ್ರು ಹೇಳ್ತಾರೆ, ಸುಳ್ಳು ಹೇಳ್ತಿರ್ತಾರೆ, ಅವ್ರಿಗೆ ಅದೇ ಅಭ್ಯಾಸ ಆಗಿದೆ. ಸೊ ಅದನ್ನ ಅವ್ರು ಮಾಡ್ತಿದ್ದಾರೆ ಅಂತ ನನಗೆ ಆಶ್ಚರ್ಯ ಆಗುತ್ತೆ. ಅವ್ರು ಬೇರೆಯವ್ರ ಮೇಲೆ ದೌರ್ಜನ್ಯ ಮಾಡೋದನ್ನ ಇಡೀ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಜನತೆಗೆ ಗೊತ್ತಿದೆ. ಅವ್ರ ಮೇಲೆ ಯಾರು ಕೂಡ ದೌರ್ಜನ್ಯ ಮಾಡುವಷ್ಟು ದೊಡ್ಡವ್ರು ಯಾರೂ ಇಲ್ಲ. ಅವರು ಬೇರೆಯವ್ರ ಮೇಲೆ ನಾವು ಕೂಡ ನೋಡಿದೀವಿ, ಮಾಹಿತಿಯನ್ನ ನೋಡಿದೀವಿ, ಮಾಧ್ಯಮಗಳಲ್ಲಿ ನೋಡಿದೀವಿ, FSL ರಿಪೋರ್ಟ್ಗಳಲ್ಲಿ ಸಾಬೀತಾಗಿದೆ. ಯಾರು ಗುತ್ತಿಗೆದಾರರು ಲಂಚ ಕೊಡಿ, ಲಂಚ ಕೊಡದೆ ಹೋದ್ರೆ ನಿಮ್ಮ ಹೆಣ್ಮಕ್ಳನ್ನ ನಮ್ಮ ಮನೆ ನನ್ನ ಮಂಚಕ್ಕೆ ಕಳಿಸಿ ಅಂತ ಹೇಳುವಂತ ಶಾಸಕರಿಗೆ ಅವ್ರು ಮಾಡ್ತಾ ಇರೋ ದೌರ್ಜನ್ಯನ ಇಡೀ ಜನಸಾಮಾನ್ಯರು ನೋಡಿದ್ದಾರೆ. ಅವ್ರ ಮೇಲೆ ದೌರ್ಜನ್ಯ ಮಾಡುವಂತ ಶಕ್ತಿ ಬಹುಶಃ ಇನ್ನೂ ಯಾರಿಗೂ ಬಂದಿಲ್ಲ. ಆಶ್ಚರ್ಯ ಆಗುತ್ತೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಜನಗಳ ಸಮಸ್ಯೆಯನ್ನ ಬಗೆಹರಿಸುವಂತ ಕಾರ್ಯಕ್ರಮದಲ್ಲಿ ಈ ಕ್ಷೇತ್ರದ ಜನಪ್ರತಿನಿಧಿಗಳು ಬಂದು ಒಂದ್ ರೀತಿ ಈ ಕಾರ್ಯಕ್ರಮವನ್ನ ಹಾಳು ಮಾಡ್ಬೇಕು ಅನ್ನೋ ದುರುದ್ದೇಶದಿಂದ ವಿಪರೀತವಾಗಿ ಜನಗಳಲ್ಲಿ ಕಾದು ಕೂತಿರೋ ಜನಗಳು, ಜನಸಾಮಾನ್ಯರು ಅವರ ಸಮಸ್ಯೆಗಳನ್ನ ಹೇಳಬೇಕು ಅಂತ ಬಂದಿದ್ದಂತ ಜನಸಾಮಾನ್ಯರಿಗೆ ಅಗೌರವ ತರುವ ರೀತಿಯಲ್ಲಿ, ಅವಮಾನ ಮಾಡೋ ರೀತಿಯಲ್ಲಿ ಇವತ್ತು ವರ್ತಿಸಿದ್ದಾರೆ. ಇದು ಬಹಳ ಖಂಡನೀಯ.
ನೀವು ಹೇಳ್ತೀರಾ ಆಹ್ವಾನ ಕೊಟ್ಟಿದ್ರು ಅಂತ, ಬಟ್ ವೇದಿಕೆ ಕಾರ್ಯಕ್ರಮಕ್ಕೆ ಬಂದಾಗ ನನಗೆ ಕರ್ದಿಲ್ಲ ಅಂತ ಅವ್ರು ಆರೋಪ ಮಾಡಿದ್ದು.
ಅಲ್ಲ ಅಲ್ಲ, ಆಸ್ ಪರ್ ಪ್ರೋಟೋಕಾಲ್ ಅವ್ರಿಗೆ ಆಹ್ವಾನ ಹೋಗದೆ ಹೋಗೇ ಹೋಗಿರುತ್ತೆ. ಪ್ರಜಾಪ್ರಭುತ್ವದಲ್ಲಿ ಶಾಸಕರಿಗೆ ಕೊಡ್ಬೇಕಾಗದಂತ ಗೌರವವನ್ನ ಯಾರು ಯಾರು ಕೊಡ್ಲೇಬೇಕಾಗತ್ತೆ. ಅದನ್ನ ಯಾರು ಕೂಡ ಅಲ್ಲಗಳಿಕ್ ಸಾಧ್ಯ ಇಲ್ಲ. ಇವತ್ತು ಆಹ್ವಾನ ಬಂದಿದ್ರು ದುರುದ್ದೇಶದಿಂದ ಇಲ್ಲಿ ನಾನು ಕರ್ದಿಲ್ಲ ಅಂತ ಹೇಳಿ ಒಂದು ಗಲಾಟೆಯನ್ನ ಮಾಡ್ಬೇಕು, ಒಂದ್ ರೀತಿ ಒಂದು ಎಲ್ರಿಗೂ ಅವಮಾನವನ್ನ ಮಾಡ್ಬೇಕು ಅಂತ ಹೇಳಿ ಬಂದು ಆರೋಪವನ್ನ ಅವ್ರು ಹೇಳ್ತಾರೆ, ಸುಳ್ಳು ಹೇಳ್ತಿರ್ತಾರೆ, ಅವ್ರಿಗೆ ಅದೇ ಅಭ್ಯಾಸ ಆಗಿದೆ. ಸೊ ಅದನ್ನ ಅವ್ರು ಮಾಡ್ತಿದ್ದಾರೆ ಅಂತ ನನಗೆ ಆಶ್ಚರ್ಯ ಆಗುತ್ತೆ. ಅವ್ರು ಬೇರೆಯವ್ರ ಮೇಲೆ ದೌರ್ಜನ್ಯ ಮಾಡೋದನ್ನ ಇಡೀ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಜನತೆಗೆ ಗೊತ್ತಿದೆ. ಅವ್ರ ಮೇಲೆ ಯಾರು ಕೂಡ ದೌರ್ಜನ್ಯ ಮಾಡುವಷ್ಟು ದೊಡ್ಡವ್ರು ಯಾರೂ ಇಲ್ಲ. ಅವರು ಬೇರೆಯವ್ರ ಮೇಲೆ ನಾವು ಕೂಡ ನೋಡಿದೀವಿ, ಮಾಹಿತಿಯನ್ನ ನೋಡಿದೀವಿ, ಮಾಧ್ಯಮಗಳಲ್ಲಿ ನೋಡಿದೀವಿ, FSL ರಿಪೋರ್ಟ್ಗಳಲ್ಲಿ ಸಾಬೀತಾಗಿದೆ. ಯಾರು ಗುತ್ತಿಗೆದಾರರು ಲಂಚ ಕೊಡಿ, ಲಂಚ ಕೊಡದೆ ಹೋದ್ರೆ ನಿಮ್ಮ ಹೆಣ್ಮಕ್ಳನ್ನ ನಮ್ಮ ಮನೆ ನನ್ನ ಮಂಚಕ್ಕೆ ಕಳಿಸಿ ಅಂತ ಹೇಳುವಂತ ಶಾಸಕರಿಗೆ ಅವ್ರು ಮಾಡ್ತಾ ಇರೋ ದೌರ್ಜನ್ಯನ ಇಡೀ ಜನಸಾಮಾನ್ಯರು ನೋಡಿದ್ದಾರೆ. ಅವ್ರ ಮೇಲೆ ದೌರ್ಜನ್ಯ ಮಾಡುವಂತ ಶಕ್ತಿ ಬಹುಶಃ ಇನ್ನೂ ಯಾರಿಗೂ ಬಂದಿಲ್ಲ. ಆಶ್ಚರ್ಯ ಆಗುತ್ತೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಜನಗಳ ಸಮಸ್ಯೆಯನ್ನ ಬಗೆಹರಿಸುವಂತ ಕಾರ್ಯಕ್ರಮದಲ್ಲಿ ಈ ಕ್ಷೇತ್ರದ ಜನಪ್ರತಿನಿಧಿಗಳು ಬಂದು ಒಂದ್ ರೀತಿ ಈ ಕಾರ್ಯಕ್ರಮವನ್ನ ಹಾಳು ಮಾಡ್ಬೇಕು ಅನ್ನೋ ದುರುದ್ದೇಶದಿಂದ ವಿಪರೀತವಾಗಿ ಜನಗಳಲ್ಲಿ ಕಾದು ಕೂತಿರೋ ಜನಗಳು, ಜನಸಾಮಾನ್ಯರು ಅವರ ಸಮಸ್ಯೆಗಳನ್ನ ಹೇಳಬೇಕು ಅಂತ ಬಂದಿದ್ದಂತ ಜನಸಾಮಾನ್ಯರಿಗೆ ಅಗೌರವ ತರುವ ರೀತಿಯಲ್ಲಿ, ಅವಮಾನ ಮಾಡೋ ರೀತಿಯಲ್ಲಿ ಇವತ್ತು ವರ್ತಿಸಿದ್ದಾರೆ. ಇದು ಬಹಳ ಖಂಡನೀಯ.
ನೀವು ಹೇಳ್ತೀರಾ ಆಹ್ವಾನ ಕೊಟ್ಟಿದ್ರು ಅಂತ, ಬಟ್ ವೇದಿಕೆ ಕಾರ್ಯಕ್ರಮಕ್ಕೆ ಬಂದಾಗ ನನಗೆ ಕರ್ದಿಲ್ಲ ಅಂತ ಅವ್ರು ಆರೋಪ ಮಾಡಿದ್ದು.
ಆಹ್ವಾನ ಇಲ್ಲ, ಪ್ರೋಟೋಕಾಲ್ ಮೇಂಟೈನ್
ಅಲ್ಲ, ಆಸ್ ಪರ್ ಪ್ರೋಟೋಕಾಲ್ ಅವ್ರಿಗೆ ಆಹ್ವಾನ ಹೋಗದೆ ಹೋಗೇ ಹೋಗಿರುತ್ತೆ. ಪ್ರಜಾಪ್ರಭುತ್ವದಲ್ಲಿ ಶಾಸಕರಿಗೆ ಕೊಡ್ಬೇಕಾಗದಂತ ಗೌರವವನ್ನ ಯಾರು ಕೊಡ್ಲೇಬೇಕಾಗತ್ತೆ. ಅದನ್ನ ಯಾರು ಕೂಡ ಅಲ್ಲಗಳಿಕ್ ಸಾಧ್ಯ ಇಲ್ಲ. ಇವತ್ತು ಆಹ್ವಾನ ಬಂದಿದ್ರು ದುರುದ್ದೇಶದಿಂದ ಇಲ್ಲಿ ನಾನು ಕರೆದಿಲ್ಲ ಅಂತ ಹೇಳಿ ಒಂದು ಗಲಾಟೆಯನ್ನ ಮಾಡ್ಬೇಕು, ಒಂದ್ ರೀತಿ ಒಂದು ಎಲ್ರಿಗೂ ಅವಮಾನವನ್ನ ಮಾಡ್ಬೇಕು ಅಂತ ಹೇಳಿ ಬಂದು ಆರೋಪವನ್ನ ಅವ್ರು ಹೇಳ್ತಾರೆ, ಸುಳ್ಳು ಹೇಳ್ತಿರ್ತಾರೆ. ಅವ್ರಿಗೆ ಅದೇ ಅಭ್ಯಾಸ ಆಗಿದೆ. ಸೊ ಅದನ್ನ ಅವ್ರು ಮಾಡ್ತಿದ್ದಾರೆ ಅಂತ ನನಗೆ ಆಶ್ಚರ್ಯ ಆಗುತ್ತೆ. ಅವ್ರು ಬೇರೆಯವ್ರ ಮೇಲೆ ದೌರ್ಜನ್ಯ ಮಾಡೋದನ್ನ ಇಡೀ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಜನತೆಗೆ ಗೊತ್ತಿದೆ. ಅವ್ರ ಮೇಲೆ ಯಾರು ಕೂಡ ದೌರ್ಜನ್ಯ ಮಾಡುವಷ್ಟು ದೊಡ್ಡವ್ರು ಯಾರೂ ಇಲ್ಲ. ಅವರು ಬೇರೆಯವ್ರ ಮೇಲೆ ನಾವು ಕೂಡ ನೋಡಿದೀವಿ, ಮಾಹಿತಿಯನ್ನ ನೋಡಿದೀವಿ, ಮಾಧ್ಯಮಗಳಲ್ಲಿ ನೋಡಿದೀವಿ, FSL ರಿಪೋರ್ಟ್ಗಳಲ್ಲಿ ಸಾಬೀತಾಗಿದೆ. ಯಾರು ಗುತ್ತಿಗೆದಾರರು ಲಂಚ ಕೊಡಿ, ಲಂಚ ಕೊಡದೆ ಹೋದ್ರೆ ನಿಮ್ಮ ಹೆಣ್ಮಕ್ಳು.
ರೀ ಕರಿ ಟೋಪಿ MLA.
Wind up ಮಾಡಿ ಅಷ್ಟೇ.
ಎಸ್, ಗಮನಿಸ್ತಾ ಇದ್ದೀರಿ ಒಂದಷ್ಟು ಮಾತಾಡೋದನ್ನ, ಕುಸುಮ ಅವ್ರು ಮಾತನಾಡೋದನ್ನು ಗಮನಿಸಿದ್ರಿ, ಅಲ್ಲಾದಂಥ ಹೈಡ್ರಾಮಾಗಳನ್ನ ಎಲ್ಲವನ್ನು ಕೂಡ ನೀವು ಗಮನಿಸ್ತಾ ಇದ್ರಿ.
ಹ್ಮ್ ಹ್ಮ್
ನಿಮ್ಗೆ ಕರಿಟೋಪಿ ಬಾಯಿಲಿ ಅಂತ ಕರೆಯೋದು ಎಷ್ಟರ ಮಟ್ಟಿಗೆ ಸಮಂಜಸ?
ಖಂಡಿತ ಇಲ್ಲ ಬಿಡಿ.
ಅದು ತಪ್ಪಾಗ್ಬಿಡುತ್ತೆ. ಅವ್ರು RSS ಡ್ರೆಸ್ಸಲ್ಲಿ ಬಂದಿದ್ರೋ ಏನೋ ಗೊತ್ತಿಲ್ಲ ನಮಗೆ, ಅದು ಹೌದು ಅನ್ಸುತ್ತಲ್ಲ.
ಹ್ಮ್ ಹೌದೌದು, RSS dress ಹೌದು. ಅದೇ ಪಂಚಸಂಚಲನ ಕಾರ್ಯಕ್ರಮ ಇತ್ತಲ್ಲ ಅವ್ರದ್ದು.
ಆ ರೀತಿ ಹೇಳೋದು, ಆ ರೀತಿ ಕರೆಯೋದು, ವ್ಯಂಗ್ಯ ಮಾಡೋದು, ಇದನ್ನೆಲ್ಲ ದುರಹಂಕಾರದ ಪರಮಾವಧಿ ಅಂತ ಹೇಳ್ತಾರೆ.
ಹ್ಮ್
ಈ ಥರ ಎಲ್ಲ ಮಾಡ್ಕೊಂಡಿದ್ರೆ ನಾವು ರಾಜ್ಯದಲ್ಲಿ CM ಆಗ್ಲಿಕ್ಕೆ ಸಾಧ್ಯ ಇಲ್ಲ. DK Shivakumar ಅವ್ರಿಗೆ ನೇರವಾಗಿ ಹೇಳೋದಾದ್ರೆ, ಆಯ್ತಾ, ಅಭಿವೃದ್ಧಿ ಹಂತದಲ್ಲಿ ಅಭಿವೃದ್ಧಿ ಇಟ್ಕೊಂಡು ತಲೆಯಲ್ಲಿ ಇಟ್ಕೊಂಡು ನೀವು ಯಾರೂ ರಾಜ್ಯಭಾರ ಮಾಡ್ತಾನೆ ಇಲ್ಲ, ಇಲ್ಲಿ ಆಡಳಿತ ಮಾಡ್ತಾನೆ ಇಲ್ಲ.
ಹ್ಮ್ ಹ್ಮ್
ಅಭಿವೃದ್ಧಿಯನ್ನು ತಲೆಯಲ್ಲಿ ಇಟ್ಕೊಂಡು ಯಾರೂ ಕೂಡ ರಾಜ್ಯಭಾರ ಮಾಡ್ತಾನೆ ಇಲ್ಲ, ಆಯ್ತಾ?
ಹ್ಮ್
ಓಕೆ, ಇದೇನಿದು? ಸರ್ಕಾರಿ ಮೈದಾನಗಳಲ್ಲಿ RSS ಚಟುವಟಿಕೆ ವಿಚಾರ, RSS ಮೇಲೆ ನಿಷೇಧ ಹೇರಲು ಪ್ರಿಯಾಂಕ್ ಖರ್ಗೆ ಮನವಿ. CM ಸಿದ್ದರಾಮಯ್ಯಗೆ ಪತ್ರ ಬರೆದ ಪ್ರಿಯಾಂಕ್ ಖರ್ಗೆ, ಆಯ್ತಾ? ಸರ್ಕಾರಿ ಮೈದಾನಗಳಲ್ಲಿ RSS ಚಟುವಟಿಕೆ ವಿಚಾರ, RSS ಮೇಲೆ ನಿಷೇಧ ಹೇರಲು ಪ್ರಿಯಾಂಕ್ ಖರ್ಗೆ ಮನವಿ.
ಸರ್ಕಾರಿ ಮೈದಾನಗಳಲ್ಲಿ RSS ಚಟುವಟಿಕೆ ವಿಚಾರ, RSS ಮೇಲೆ ನಿಷೇಧ ಹೇರಲು ಪ್ರಿಯಾಂಕ್ ಖರ್ಗೆ ಮನವಿ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಪತ್ರ ಬರೆದಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. RSS ನಿರ್ಬಂಧ ಕೋರಿ ಪ್ರಿಯಾಂಕ್ ಖರ್ಗೆ ಅವರು ಪತ್ರವನ್ನ ಬರೆದಿದ್ದಾರೆ. ಸಚಿವ ಪ್ರಿಯಾಂಕ್ ಖರ್ಗೆ ಪತ್ರ ಬರೆದ ಹಿನ್ನೆಲೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಸಿಎಂ ಸಿದ್ದರಾಮಯ್ಯ ಸೂಚನೆ ಕೊಟ್ಟಿದ್ದಾರೆ.
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹಿಂದೆ ಯಾವಾಗ ಮುಖ್ಯಮಂತ್ರಿಗಳು
ಪರಿಶೀಲಿಸಿ ಅಗತ್ಯ ಕ್ರಮವನ್ನ ಕೈಗೊಳ್ಳಿ ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಸರ್ಕಾರಿ ಮೈದಾನಗಳಲ್ಲಿ RSS ಕಾರ್ಯಕ್ರಮಗಳು ನಡೀತಾ ಇದೆ.
ಪ್ರವೀಣ್ ಅವರ ಕುಟುಂಬಕ್ಕೆ ಸಂತಾಪಕ್ಕೆ ಹೋದಾಗ
ಸರ್ಕಾರಿ ಮೈದಾನಗಳು ಅಥವಾ ಸರ್ಕಾರಿ ಶಾಲಾ ಕಾಲೇಜುಗಳು, ಓಪನ್ ಗ್ರೌಂಡ್ಸ್ ಏನಿರುತ್ತೆ ಇದೆಲ್ಲವೂ ಕೂಡ RSS ಅವರು ತಮ್ಮ ಕಾರ್ಯಕ್ರಮಗಳಿಗೆ ಅಥವಾ ತಮ್ಮ ಆಕ್ಟಿವಿಟೀಸ್ಗಳಿಗೆ ಬಳಸ್ಕೊಳ್ತಿದ್ದಾರೆ.
ಅವರ ಕೆಲವೇ ಗಂಟೆಗಳಲ್ಲಿ ಇನ್ನೊಂದು ಮರ್ಡರ್ ಆಗುತ್ತೆ ಅಂದರೆ ದೇಶಾನ ಇಂಟೆಲಿಜೆನ್ಸ್ ಗೊತ್ತು, ಆದರೆ ಕಾನೂನು ಬಗ್ಗೆ ಭಯ ಇದೆ ಅಂತ ನಾವು ಹೇಳೋಕ್ಕಾಗುತ್ತೆ.
ಹಾಗಾಗಿ ಇದನ್ನ ನಿಷೇಧಿಸಿ ಮೊದಲು ಹೇಗಾದ್ರೂ ಬ್ರೇಕ್ ಹಾಕ್ಬೇಕಲ್ಲ ಅಂದ್ರೆ ಇವಾಗ ಈಗಾಗ್ಲೇ ನಾ ಹೇಳಿದೆ, ಡೈರೆಕ್ಟ್ ಆಗಿ ಅವ್ರಿಗೆ RSS ನ ಬ್ಯಾನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಕಾನೂನು ಸುವ್ಯವಸ್ಥೆ ಇವರ ಕೈನಲ್ಲಿ.
ಅಂದ್ರೆ ರಾಜ್ಯ ಸರ್ಕಾರದಿಂದ ಇದು ಡೈರೆಕ್ಟ್ ಆಗಿ ಬ್ಯಾನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ಅವ್ರ ಕೈಯಲ್ಲಿ ಆಗುವಂತ ಕೆಲಸ ಅಲ್ಲ ಇದು. ಕಾರಣ ಏನು ಅಂತಂದ್ರೆ ಇದು ಕೇಂದ್ರದಿಂದ ಮಾಡ್ಲಿಕ್ಕೆ ಬಿಡೋದಿಲ್ಲ RSS ನ ಬ್ಯಾನ್ ಮಾಡೋದಕ್ಕೆ.
ಹ್ಮ್
ಅದ್ರಲ್ಲೂ DCM ಅವರು ಈ ಹಿಂದೆನೆ ಹೇಳಿದ್ರು, ನಾನೇನಾದ್ರೂ CM ಆದ್ರೆ ಮೊದಲನೇದಾಗಿ ನಾನು ಮಾಡೋ ಕೆಲಸ ಏನು ಅಂತಂದ್ರೆ ನಾನು RSS ನ ಬ್ಯಾನ್ ಮಾಡ್ತೀನಿ ಅಂತೇಳಿ ಸದನದಲ್ಲೇ ಹೇಳಿದ್ರು.
ಹ್ಮ್ ಹ್ಮ್
ಹಾಗಾಗಿ ಇವಾಗ ಹೇಗಾದ್ರೂ ಒಂದು ಸ್ವಲ್ಪ ಆದ್ರೂ ಅವ್ರಿಗೆ ಹಿಡಿಬೇಕಲ್ಲ.
ಅಲ್ಲ, RSS ban ಮಾಡೋದಕ್ಕೆ ಇವ ಯಾರ್ರೀ ದೊಣ್ಣೆ ನಾಯಕರು?
ಹ್ಮ್
ಅಲ್ಲ, ಇವರು ಸ್ಟಾರ್ಟಿಂಗ್ಗೆ ಆರಂಭದಲ್ಲಿ ಯೋಜನೆಗಳ ಲಿಸ್ಟಲ್ಲಿ ಇದನ್ನು ಹಾಕೊಂಡ್ಬಿಟ್ಟಿದ್ರು, RSS ನಾವು ಬ್ಯಾನ್ ಮಾಡ್ತೀವಿ ಅಂತ.
ಬಹುಶಃ. ಹ್ಮ್ ಹ್ಮ್
ದಮ್ಮಿದ್ರೆ ನರನಾಡಿಗಳಲ್ಲಿ ಗುಂಡಿಗೆ ಇದ್ರೆ, ದಮ್ಮಿದ್ರೆ RSS ನ ಬ್ಯಾನ್ ಮಾಡಿ ತೋರಿಸಿ ನೋಡೋಣ.
ಹ್ಮ್
ನಿಮ್ಗೆ ದಮ್ಮಿದ್ರೆ. ಅಸಾಧ್ಯ ಅದು, ಆಯ್ತಾ? ಓಕೆ, ಸರ್ಕಾರಿ ಜಾಗದಲ್ಲಿ ಮಾಡಬೇಡಿ, ಅವೆಲ್ಲ ಹೇಳಿ ಬೇಡ ಅಂತ.
ಹ್ಮ್
ಅದು ಬಿಟ್ಬಿಟ್ಟು ಬ್ಯಾನು ಗೀನು ಅನ್ಕೊಂಡೆಲ್ಲ ಬಂದ್ರೆ ನೀವು ಕಂಪ್ಲೀಟ್ ಆಗಿ ಯಾರು ಬ್ಯಾನ್ ಅಂತಾರೋ ಅದು BJPನೇ ಆಗಿರಲಿ. ನಾನು ಹೇಳ್ತಾ ಇರೋದು RSS ಬೇರೆ, ಪಕ್ಷ ಬೇರೆ.
ಹ್ಮ್ ಹ್ಮ್
ನಾನು ಅದ್ರ ಬಗ್ಗೆ ನಾನು ಅದಕ್ಕೂ ಲಿಂಕ್ ಮಾಡಲ್ಲ, ಆಯ್ತಾ?
ಹೌದು. ಹ್ಮ್ ಹ್ಮ್
ಅದಕ್ಕೆ ಅದರದ್ದೇ ಆದಂಥ ವ್ಯಾಲ್ಯೂಗಳಿರ್ತವೆ, ಅದಕ್ಕೆ ಅದರದ್ದೇ ಆದಂಥ ಬೆಲೆ ಇರುತ್ತೆ, ಆಯ್ತಾ?
ಹೌದು. ಹ್ಮ್
ಅದನ್ನ ಯಾರು ಟಚ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದು ಯಾರ ಕೈಲೂ ಸಾಧ್ಯ ಇಲ್ಲ, ಸಿದ್ದರಾಮಯ್ಯನ ಕೈಲೂ ಸಾಧ್ಯ ಇಲ್ಲ, ಅಷ್ಟೇ.
ಸಾಧ್ಯ ಇಲ್ಲ. ಹ್ಮ್
ಎಸ್, ವಿಜಯೇಂದ್ರ ಅವರು ಮಾತಾಡಿದ್ದಾರೆ ಈ ಬಗ್ಗೆ, ನೋಡೋಣ. BY Vijayendra ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡಿದ್ದಾರೆ, ಇದೆ ಅಲ್ವಾ?
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿನ್ನೆ ಯಾವಾಗ ಮುಖ್ಯಮಂತ್ರಿ
ಹಾಂ, ಖರ್ಗೆ ಮಾತಾಡಿದ್ಯಾ? ಓಕೆ, ಮತ್ತೆ ಅದೇನದು?
ಪ್ರವೀಣ್ ಅವರ ಕುಟುಂಬಕ್ಕೆ ಸಂತಾಪಕ್ಕೆ ಹೋದಾಗ
ಫೈಲ್.
ಹ್ಞೂ ಸರಿ, ಓಕೆ ಓಕೆ. ಆರ್ ಅಶೋಕ್ ಮತ್ತು ವಿಜಯೇಂದ್ರ ಅವರು ಮಾತಾಡಿದಾರೆ, ನೋಡೋಣ.
ಅವರ ಬಂದು ಕೆಲವೇ ಗಂಟೆಗಳಲ್ಲಿ ಇನ್ನೊಂದು ಮರ್ಡರ್ ಆಗುತ್ತೆ.
RSS ban ಮಾಡಕ್ಕೆ ನಾ 3 ಬಾರಿ ಪ್ರಯತ್ನ ಮಾಡಿದೆ ಅಂತ ಇಂದಿರಾ ಗಾಂಧಿ ಕೈಲೇ ಆಗ್ಲಿಲ್ಲ. ಇನ್ನ ಈಗ ನರೇಂದ್ರ ಮೋದಿ ಅವರೇ RSS, Amit Shah ಅವರೇ RSS, ದೇಶದ ರಾಜ್ಯಪಾಲರುಗಳು ಬೇಕಾದಷ್ಟು ರಾಜ್ಯಪಾಲರು ಎಲ್ಲ RSS ಅವರು. ಇಡೀ ದೇಶನೇ RSS ಇದ್ದಾಗ ಈ ಕಾಂಗ್ರೆಸ್ ಇವತ್ತು ದೇಶದ ಪಾರ್ಟಿಯಾಗಿ ಉಳಿದಿಲ್ಲ, ಭಾರತದ ಪಾರ್ಟಿಯಾಗಿ ಉಳಿದಿಲ್ಲ. ಅದೊಂದು ರೀತಿ ರಾಹುಲ್ ಗಾಂಧಿ ಅವರು ಇವತ್ತು ಪಾಕಿಸ್ತಾನದಲ್ಲಿ ವೆರಿ ಪಾಪ್ಯುಲರ್, ಎಲ್ಲ ಮನೆಯಲ್ಲೂ ರಾಹುಲ್ ಗಾಂಧಿ ಅವರ ಫೋಟೋ ಇದೆ. ಮೊನ್ನೆ ನಮ್ಮ ಸಿಂಧೂರ್ ಆಪರೇಷನ್ ಸಿಂಧೂರ್ ಆದಾಗ ಅವ್ರ ಕಾಮೆಂಟ್ಗಳೆಲ್ಲನೂ ಕೂಡ ಪಾಕಿಸ್ತಾನದಲ್ಲಿ ಬಹಳ ಪಾಪ್ಯುಲರ್ ಇದೆ.
ಅಂತ ವ್ಯಕ್ತಿ ಇವತ್ತು ಭಾರತದ ಬಗ್ಗೆ ಮಾತಾಡ್ತಾರೆ, RSS ಮಾತಾಡ್ತಾರೆ ಅಂದ್ರೆ ಅವ್ರಿಗೆ ನಿಜಕ್ಕೂ ಭಾರತದ ಇತಿಹಾಸ ಗೊತ್ತಿಲ್ಲ. ಅವರು ವಿದೇಶದಲ್ಲೇ ಆಲ್ಮೋಸ್ಟ್ ಆಲ್, ನಿನ್ನೆ ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಸುಮಾರು ಒಂದು ವರ್ಷದಲ್ಲಿ 60 ಬಾರಿ ಅವರು ವಿದೇಶಕ್ಕೆ ಯಾವುದೇ ರೀತಿ ಇನ್ಫಾರ್ಮೇಶನ್ ಕೊಡದೆ ಸರ್ಕಾರಕ್ಕೆ, ಯಾಕಂದ್ರೆ ಅವ್ರಿಗೆ SPG ಇದೆ, SPG ಅವ್ರಿಗೂ ಇನ್ಫಾರ್ಮೇಶನ್ ಕೊಡದೆ ಕಾಣೆಯಾಗಿದ್ದಾರೆ ಅಂತ SPG ಅವರೇ ಕಂಪ್ಲೇಂಟ್ ಮಾಡಿದ್ದಾರೆ. ವಿದೇಶಕ್ಕೆ ಏನಕ್ಕೆ ಹೋಗಿದ್ರು, ಯಾವ್ಯಾವ ದೇಶಕ್ಕೆ ಹೋಗಿದ್ರು, ಇದೆಲ್ಲ ಕೂಡ ಕ್ವಶನ್ ಮಾರ್ಕ್. ಅಂತವ್ರು RSS ಬಗ್ಗೆ ಮಾತಾಡುವಂತ ನೈತಿಕ ಅಧಿಕಾರನೇ ಇಲ್ಲ. ಇವತ್ತು ಯಾವ್ದಾದ್ರು ಒಂದು ರಾಷ್ಟ್ರ ಪ್ರೇಮವನ್ನ ಕೊಡುವಂತ ಸಂಸ್ಥೆ RSS. ಇವ್ರಿಗೆ ಆ ರಾಷ್ಟ್ರ ಪ್ರೇಮನೂ ಇಲ್ಲ, ಓಟಿನ ಪ್ರೇಮ ಇವ್ರಿಗೆ. ಕಾಂಗ್ರೆಸ್ ಅವರಿಗೆ ಓಟಿನ ಪ್ರೇಮ, ನಮ್ಗೆ ರಾಷ್ಟ್ರ ಪ್ರೇಮ. ಅಕಸ್ಮಾತ್ ದೇಶದಲ್ಲಿ ಮೊದಲು ಯಾವುದು ಅಂತಂದ್ರೆ ನಾವು ಬಿಜೆಪಿ ಅಂತ ಹೇಳಲ್ಲ, ನಾವು ಬಿಜೆಪಿ ಅಂತ ಹೇಳಲ್ಲ, ನಾವು ಭಾರತೀಯರು ಅಂತ ಹೇಳುವಂತ ಅವ್ರನ್ನ ಕೇಳಿ ನೀವು, ನಾವು ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿ ಕಡೆಯವರು ಅಂತಾರೆ. ನಾವ್ ಯಾವತ್ತೂ ಹಂಗೆ ಹೇಳಲ್ಲ. ನಾವು ಭಾರತದ ಪುಣ್ಯಭೂಮಿ, ಜನನಿ ಜನ್ಮಭೂಮಿ ಸ್ವರ್ಗಾದಪಿ ಗರೀಯಸಿ ಅನ್ನೋ ಹೇಳುವಂತ ಜನ ನಾವು. ಅವ್ರ ಹಂಗಲ್ಲ. ಅವರು ಹೇಳಿದಾರಲ್ಲ DK Shivakumar ಅವರು, ನಾನು ಕಾಂಗ್ರೆಸ್ ಅವನು, ಕಾಂಗ್ರೆಸ್ಗಾಗೆ ಇದ್ದೀನಿ, ಕಾಂಗ್ರೆಸ್ಗಾಗೆ ಸಾಯ್ತೀನಿ ಅಂತ ಹೇಳಿದಾರೆ. ನಾವ್ ಹಂಗಲ್ಲ, ನಾವು ದೇಶಕ್ಕಾಗಿದ್ದೀರಿ, ದೇಶಕ್ಕೋಸ್ಕರ ಸಾಯ್ತೀವಿ ಅಷ್ಟೇ. RSS ban ಮಾಡಕ್ಕೆ ನಾ 3 ಬಾರಿ ಪ್ರಯತ್ನ ಮಾಡಿದ್ವಿ ಅಂತ ಇಂದಿರಾ ಗಾಂಧಿ ಕೈಲೇ ಆಗ್ಲಿಲ್ಲ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿನ್ನೆಲೆ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಚಟುವಟಿಕೆ ಬಗ್ಗೆ ಮಾಹಿತಿಯ ಕೊರತೆ ಇರ್ತಕ್ಕಂಥವ್ರು, ಕೇವಲ ತಮ್ಮ ಪ್ರಚಾರಕ್ಕೋಸ್ಕರ ಚಟದಿಂದ ಮಾತನಾಡ್ತಕ್ಕಂಥವ್ರು ಈ ರೀತಿ ಹೇಳಿಕೆಗಳನ್ನ ಕೊಡೋದಕ್ಕೆ ಸಾಧ್ಯ. ಇವತ್ತು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಇಷ್ಟೊಂದು ಬೇಜವಾಬ್ದಾರಿಯಿಂದ ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ ಅಂತ ಹೇಳಿದ್ರೆ ಇದು ಅವರ ಮೂರ್ಖತನದ ಪ್ರದರ್ಶನ ಮಾಡ್ತಾ ಇದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಈಗಲ್ಲ, ಹಿಂದೆ 2-3 ಬಾರಿ ಇದೇ ರೀತಿ RSS ಅನ್ನ ನಿಷೇಧವನ್ನ ಮಾಡಿರುವಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಆದ್ರೆ ಅದೇ ಕಾಂಗ್ರೆಸ್ ಪಕ್ಷ ಏನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಿಷೇಧ ಮಾಡಿದ್ರು, ಆ ನಿಷೇಧವನ್ನ ಹಿಂತೆಗೆದುಕೊಂಡಿರ್ತಕ್ಕಂಥ ಉದಾಹರಣೆಗಳು ಕೂಡ ಇವತ್ತು ದೇಶದ ಮುಂದೆ ಇದೆ. ಯಾವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಿಷೇಧ